ಎಷ್ಟೋ ದಿನಗಳಾದ್ಮೇಲೆ ನಮ್ಮ ಫ್ಯಾಮಿಲಿ ಜೊತೆ ನಾವು ಇವತ್ತು ಹೊರಗಡೆ ಹೋಗ್ತಾ ಇದೀವಿ. ಹೋಗೋ ದಾರಿಲೇ ತಿಂಡಿ ತಿನ್ನೋಣ ಅಂತ ನಮ್ಮ ಮತ್ತೆ ಮನೇಲೆ ತಿಂಡಿ ಮಾಡ್ಕೊಂಡ್ ಬಂದಿದ್ರು. ನಿಜ ಹೇಳ್ಬೇಕಂದ್ರೆ ಈ ತರ ತಿಂಡಿ ತಿನ್ನೋ ಮಜಾನೇ ಬೇರೆ, ನಿಜ ತಾನೇ? ತಿಂಡಿ ಎಲ್ಲ ತಿನ್ಕೊಂಡು ನಾವು ಬಂದಿದ್ದೆ ನಮ್ಮ ಹಾಸನದಲ್ಲಿರೋ ಶ್ರೀ ಕ್ಷೇತ್ರ ಪುಷ್ಪಗಿರಿಗೆ, ಅಂದ್ರೆ ಪುಷ್ಪಗಿರಿ ಬೆಟ್ಟಕ್ಕೆ. ಇಲ್ಲಿ ಶ್ರೀ ಪುಷ್ಪಗಿರಿ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ ಇರೋದು. ಒಳಗ್ ಬರ್ತಿದ್ದಂಗೆ ದೇವ್ರ ದರ್ಶನ ತುಂಬಾ ಚೆನ್ನಾಗಾಯ್ತು. ದೇವ್ರ ನೋಡ್ತಿದ್ದಂಗೆ ನಿಜವಾಗ್ಲೂ ಒಂದು ಪಾಸಿಟಿವ್ ಎನರ್ಜಿನೇ ಬಂದಂಗ ಆಗ್ತಿತ್ತು. ಜಾಗ ಅಂತೂ ನಿಜವಾಗ್ಲೂ ಚೆನ್ನಾಗಿತ್ತು. ನಮ್ಮ ಹಾಸನದಲ್ಲಿ ಈ ತರದ ಒಂದು ಜಾಗ ಇದೆ ಅಂತ ಇಷ್ಟು ವರ್ಷ ಆದ್ರೂ ನಮಗೆ ಗೊತ್ತೇ ಆಗಿಲ್ಲ. ಇಲ್ಲಿ ಗುಜರಾತಿನ ಶ್ರೀ ಸೋಮನಾಥ ಲಿಂಗ, ಮಹಾರಾಷ್ಟ್ರದ ಶ್ರೀ ಘೃಷ್ಣೇಶ್ವರ ಲಿಂಗ, ಆಂಧ್ರ ಪ್ರದೇಶದ ಶ್ರೀ ಮಲ್ಲಿಕಾರ್ಜುನ ಲಿಂಗ, ತಮಿಳುನಾಡಿನ ಶ್ರೀ ರಾಮೇಶ್ವರ ಲಿಂಗ, ಮಧ್ಯಪ್ರದೇಶದ ಶ್ರೀ ಮಹಾಕಾಳೇಶ್ವರ ಲಿಂಗ, ಗುಜರಾತಿನ ಶ್ರೀ ನಾಗೇಶ್ವರ ಲಿಂಗ, ಮಧ್ಯಪ್ರದೇಶದ ಶ್ರೀ ಓಂಕಾರೇಶ್ವರ ಲಿಂಗ, ಜಾರ್ಖಂಡಿನ ಶ್ರೀ ಬೈದ್ಯನಾಥೇಶ್ವರ ಲಿಂಗ, ಉತ್ತರಾಖಂಡದ ಶ್ರೀ ಕೇದಾರನಾಥೇಶ್ವರ ಲಿಂಗ, ಉತ್ತರ ಪ್ರದೇಶದ ಶ್ರೀ ವಿಶ್ವನಾಥ ಲಿಂಗ, ಮಹಾರಾಷ್ಟ್ರದ ಭೀಮಶಂಕರ್ ಲಿಂಗ ಹಾಗೂ ಮಹಾರಾಷ್ಟ್ರದ ತ್ರಯಂಬಕೇಶ್ವರ ಲಿಂಗ. ಯಾರ್ಯಾರು ಈ ಜಾಗಕ್ಕೆ ಬಂದಿದ್ರಿ ಅಂತ ಕಮೆಂಟ್ ಮಾಡಿ, ಹಾಗೆ ಯಾರ್ಯಾರು ಈ ಜಾಗಕ್ಕೆ ಮುಂದೆ ಹೋಗ್ತೀರಾ ಅಂತ ಕಮೆಂಟ್ ಮಾಡಿ. ನಮ್ಮ ಫ್ಯಾಮಿಲಿ ಅವರೆಲ್ಲ ಸಿಕ್ಕಾಪಟ್ಟೆ ಖುಷಿ ಪಟ್ರು. ಹಾಗೆ ನಾವು ಒಂದ್ ಸ್ವಲ್ಪ ಹೊತ್ತು ಫೋಟೋ ಸೆಷನ್ ಮಾಡ್ಕೊಂಡು ಮನೆಗೆ ಹೊರಟ್ವಿ.